ಅದಕ್ಕೆ ನಮ್ಮ ಹಿಂದಿನ ಹಿರಿಯರು ಏನ್ ಮಾಡಿದ್ರು ಅಂದ್ರೆ ನಾಲ್ಕು ಪುರುಷಾರ್ಥಗಳನ್ನ ಹೇಳಿದರು. ಅವುಗಳಿಗೆ ಪುರುಷಾರ್ಥ ಅಂತ ಕರೀತಾರ. ಪುರುಷಾರ್ಥ ಅಂದ್ರೆ ಪುರುಷನು ಸಾಧಿಸಬೇಕಾಗಿರುವಂಥ ಸಂಗತಿಗಳು. ನಾವೆಲ್ಲರೂ ಪುರುಷರು, ಬರೀ ಸ್ತ್ರೀ ಪುರುಷ ಹೀಗಲ್ಲ. ಎಷ್ಟು ಜನ ನಾವು ಜೀವಿಗಳದೀವಿ, ಎಷ್ಟು ಜನ ನಾವು ಮಾನವರದೇವಿ, ಎಷ್ಟು ಜನ ನಾವು ಮನುಷ್ಯರದೇವಲ್ಲ, ಮನುಷ್ಯರು ಪ್ರತಿಯೊಬ್ಬ ಮನುಷ್ಯರು ಸಾಧಿಸಲೇಬೇಕಾಗಿರುವಂಥ ನಾಲ್ಕು ಸಂಗತಿಗಳದಾವಲ್ಲ, ಅವುಗಳಿಗೆ ಪುರುಷಾರ್ಥ ಅಂತ ಕರೀತಾರೆ. ಅವು ಯಾವುವು ಅಂದ್ರೆ ಧರ್ಮ, ಅರ್ಥ, ಕಾಮ, ಮೋಕ್ಷ. ಈ ನಾಲ್ಕನ್ನ ಯಾವ ಮನುಷ್ಯ ಸಾಧಿಸ್ತಾನ ಆ ಮನುಷ್ಯನ ಜೀವನ ಸಾರ್ಥಕ ಆಯಿತು ಅಂತದರ ಅರ್ಥ. ಹೇಗೆ ಒಂದು ಮನೆಗೆ ನಾಲ್ಕು ಕಂಬಗಳಿರ್ತಾವ, ನಾಲ್ಕು ಕಂಬಗಳು ಸಮಾನಾಗಿದ್ದು ಅಂದ್ರೆ ಮ್ಯಾಲ ಛತ್ ನಿಲ್ತದ. ಅದ್ರಾಗ ಒಂದು ಕಂಬ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಮನಿ ನಿಲ್ಲುವುದಿಲ್ಲ. ಹಾಗ ನಮ್ಮ ಬದುಕಿನ ಮನೆಗೆ ಇವು ನಾಲ್ಕು ಕಂಬಗಳು: ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ. ಈ ನಾಲ್ಕರಲ್ಲಿ ಒಂದು ಕಡಿಮೆ ಆಯ್ತಂದ್ರೂ ನಮ್ಮ ಜೀವನ ಸುಖಮಯ ಆಗೋದಿಲ್ಲ. ನಾವು ಏನೇ ಕಲಿಯೋಣ, ಏನೇ ಮಾಡೋಣ, ಎಲ್ಲ ಈ ನಾಲ್ಕರಲ್ಲೇನೆ ಇರುವುದು. ಮೊದಲನೇದೇ ಧರ್ಮ. ಧರ್ಮ ಅಂದ್ರೆ ನೀತಿ. ನೀತಿ ಬೇಕು, ಅದಕ್ಕೆ ನೀತಿಶಾಸ್ತ್ರ. ನಾವೇನು ನೀತಿಶಾಸ್ತ್ರ ಕಲಿತೀವಿ, ನೈತಿಕ ಶಾಸ್ತ್ರವನ್ನು ಕಲಿತೀವಿ, ನೈತಿಕತೆಯನ್ನು ಅಳವಡಿಸಿಕೊಳ್ತೀವಿ, ಅದು ಧರ್ಮ. ಅರ್ಥ ಎರಡನೇದು. ಆ ಅರ್ಥದಲ್ಲೇನೆ ಎಲ್ಲ ನಮ್ಮ ಇರುವುದು. ಈಗ ಏನು ನಾವು ಶಿಕ್ಷಣ ಕಲಿತೀವಿ, ಗಣಿತಶಾಸ್ತ್ರ ಇರಲಿ, ವಿಜ್ಞಾನ ಶಾಸ್ತ್ರ ಇರಲಿ, ವ್ಯಾಪಾರ ಶಾಸ್ತ್ರ ಇರಲಿ, ಎಲ್ಲವೂ ಯಾವುದರಲ್ಲಿ? ಅರ್ಥದಲ್ಲೇನೆ. ಇವೆಲ್ಲ ಎದಕ್ಕ? ಹಣ ಗಳಿಸ್ಲಿಕ್ಕೆ. ಇನ್ನು ಮೂರನೇದು ಕಾಮ. ಕಾಮದಲ್ಲಿ ಏನೇನು? ಆರೋಗ್ಯ ಶಾಸ್ತ್ರ. ಆರೋಗ್ಯ ಚಂದಿದ್ರನೆಲ್ಲ ಕಾಮವನ್ನು ಅನುಭವಿಸುವುದು, ಆದ್ದರಿಂದ ಆರೋಗ್ಯ ಶಾಸ್ತ್ರ ಅದು ಕಾಮದಲ್ಲಿ. ಆನಂತರ ಆಹಾರ ಶಾಸ್ತ್ರ, ಏನು ತಿನ್ನಬೇಕು ಏನು ತಿನ್ನಬಾರ್ದು ಅದನ್ನು ಕಲಿಯುವುದು. ಆ ಬಳಿಕ ಕಾವ್ಯಶಾಸ್ತ್ರ, ಅದು ಕಾಮಕ್ಕಾಗಿನೇ ಸಂತೋಷಕ್ಕಾಗಿನೇ ಇರುವುದು. ಸೌಂದರ್ಯ ಶಾಸ್ತ್ರ, ಸೌಂದರ್ಯ ಶಾಸ್ತ್ರ ಅದಕ್ಕೆ ಅನುಭವಿಸಲಿಕ್ಕೆ. ಸಂಗೀತ, ಸಾಹಿತ್ಯ, ನೃತ್ಯ, ಕಲಾ ಇವೆಲ್ಲ ಕಾಮಶಾಸ್ತ್ರದಾಗನೇ ಬರುವುದು. ಸಂಗೀತ ಎದಕ್ಕೆ ಕೇಳ್ತೀವಿ? ಸಂತೋಷ ಆಗಲಿ ಅಂತ ಕೇಳ್ತೀವಿ. ಸೌಂದರ್ಯವನ್ನ, ಚಿತ್ರವನ್ನ ಎದಕ್ಕೆ ನೋಡ್ತೀವಿ? ಅನುಭವಿಸ್ತೀವಿ, ಸೌಂದರ್ಯವನ್ನ ಅನುಭವಿಸ್ತೀವಿ. ಅವೆಲ್ಲ ಕಾಮಶಾಸ್ತ್ರದಲ್ಲಿ ಅದಾವ. ಇನ್ನು ಕೊನೆಯದೊಂದು ಮೋಕ್ಷ ಅದ. ಆ ಮೋಕ್ಷಕ್ಕನೇ ಈ ಅಧ್ಯಾತ್ಮಶಾಸ್ತ್ರ ಅಂತ ಕರೆಯುವುದು.
ಧರ್ಮಶಾಸ್ತ್ರ, ಅರ್ಥಶಾಸ್ತ್ರ, ಕಾಮಶಾಸ್ತ್ರ, ಕೊನೆಗೆ ಮೋಕ್ಷಶಾಸ್ತ್ರ. ಮೋಕ್ಷ ಬೇಕು. ಇವು ನಮ್ಮ ಎಲ್ಲರ ಜೀವನದಲ್ಲಿನೂ ಇರಬೇಕು. ಒಂದೊಂದು ಪ್ರಧಾನ ಇರಲಿ. ಕೆಲವರಿಗೆ ಧರ್ಮ ಪ್ರಧಾನ ಇರ್ತದ, ಅವರಿಗೆ ಅರ್ಥ ಕಡಿಮೆ ಇರ್ತದ. ಒಂದು ಪ್ರಧಾನ ಇರಲಿ, ಆದ್ರೆ ನಾಲ್ಕು ಮಾತ್ರ ಇರಲೇಬೇಕು. ಒಬ್ಬರಿಗೆ ಸಂಗೀತಗಾರ ಇದ್ದ ಅಂದ್ರೆ ಅವನ ಸಂಗೀತ ಪ್ರಧಾನ ಇರ್ತದ, ಉಳ್ದದ್ದು ಗೌಣ ಇರ್ತದ. ಆದ್ರೆ ಉಳ್ದದ್ದು ಇಲ್ಲ ಅಂತಿಲ್ಲ, ಉಳ್ದದ್ದು ಇರಲೇಬೇಕು. ಕೆಲವ್ರದ್ದು ಮೋಕ್ಷಶಾಸ್ತ್ರ ಪ್ರಧಾನ ಇರ್ತದ, ಉಳಿದ್ದು ಕಡಿಮೆ ಇರಬಹುದು, ಆದ್ರೆ ನಾಲ್ಕು ಇರಬೇಕು. ಮತ್ತು ಈ ಯುಗದಲ್ಲಿ ಏನದಲ್ಲ, ನಾವು ಏನು ತಿಳ್ಕೊಂಡೇವಿ ಅಂದ್ರೆ ನಮಗೀಗ ನಾಲ್ಕು ಪುರುಷಾರ್ಥ ಏನು ಅವಶ್ಯಕತೆ ಇಲ್ಲ, ಬರೀ ಎರಡಿದ್ರೆ ಸಾಕು ಅಂತೀವಿ ನಾವು. ಯಾವುದು? ಅರ್ಥ ಒಂದ, ಕಾಮ ಒಂದು. ಹಣ ಒಂದು ಗಳಿಸುವುದು ಮತ್ತು ಸುಖವನ್ನು ಅನುಭವಿಸುವುದು, ಎರಡಿದ್ರೆ ಸಾಕಲ್ಲ ಅಂತೀವಿ. ಆದ್ರೆ ಅವ್ರು ಹೇಳ್ಯಾರ ಏನು ಅಂದ್ರೆ, ಧರ್ಮ ಮೊದಲಿಗಿಟ್ಟಾರ. ಧರ್ಮದಿಂದ ಪ್ರಾರಂಭ ಆಗಬೇಕು, ಧರ್ಮದಿಂದ ಹಣ ಗಳಿಸಬೇಕು, ಧರ್ಮದಿಂದ ಕಾಮವನ್ನು ಅನುಭವಿಸಬೇಕು. ಇವು ಮೂರು ಅದಾವು, ಇವು ಪ್ರಧಾನ. ಕೊನೆಗೆ ಅದು ಮುಕ್ತಾಯ ಯಾವುದರಿಂದ ಆಗಬೇಕು ಅಂದ್ರೆ ಮೋಕ್ಷದಿಂದ ಅದು ಮುಕ್ತಾಯ ಆಗ್ಬೇಕು. ಮತ್ತು ಮೋಕ್ಷ ಸತ್ತ ನಂತರ ಮೋಕ್ಷ ಅಂತಲ್ಲ. ಹಣ ಗಳಿಸುವುದು ಯಾವಾಗ? ಏ ಸತ್ತ ನಂತರ ಹಣ ಗಳಿಸ್ತೀವಿ ಅಂತಾರೆ ಏನು ಯಾರೇ? ಇದ್ದಾಗ ಹೆಂಗ ಗಳಿಸ್ತೀವಿ ಹಣ, ಹಂಗ ಇದ್ದಾಗನೇ ಮುಕ್ತರಾಗುವುದು. ಧರ್ಮವನ್ನು ಮಾಡುವುದು ಯಾವಾಗ? ಸತ್ತ ನಂತರ ಧರ್ಮವನ್ನು ಮಾಡ್ತೀವಿ ಅಂತಾರೇನು ಯಾರೇ? ಇದ್ದಾಗನೇ ಧರ್ಮ ಮಾಡುವುದು. ಹಾಗೆ ಇದ್ದಾಗನೇ ಮುಕ್ತರಾಗುವುದು, ಇದ್ದಾಗನೇ ಕಾಮವನ್ನು ಅನುಭವಿಸುವುದು, ಇದ್ದಾಗನೇ ಅರ್ಥವನ್ನು ಸಂಪಾದಿಸುವುದು. ಇವು ನಾಲ್ಕು ಇರಬೇಕು. ಅವಾಗ ಜೀವನಕ್ಕೊಂದು ಸೊಬಗ ಇರ್ತದ ಅಂತ. ಬರೀ ಗಳಿಸ್ಲಿಕ್ಕೆ ಕೂತ ಮನುಷ್ಯ ಹಗಲ ರಾತ್ರಿ ಹಗಲ ರಾತ್ರಿ ಗಳಿಸಿದ ಗಳಿಸಿದ ಗಳಿಸಿದ, ಎಷ್ಟು ಗಳಿಸಿದ ಅಂತಂದ್ರೆ ಅವ ಉಣ್ಣುದ ಮರ್ತ, ತಿನ್ನುದ ಮರ್ತ, ಯಾರು ಬಂಧುಗಳಂದು ಗೊತ್ತಿಲ್ಲ, ಯಾರು ಗೊತ್ತಿಲ್ಲ, ಸಂತೋಷ ಪಡ್ಲಿಲ್ಲ. ಒಂದು ದಿವಸ ಗಳಿಸಿಟ್ಟು ಹೋದ. ಎದಕ್ಕೆ ಬಂತು ಹಣ? ಇದಕ್ಕಾಗಿ ಇವ ಬಂದಿದ್ದೇನು ಮನುಷ್ಯ? ಇನ್ನೊಬ್ಬ ಬರೇ ಭೋಗಿಸಿದ, ದಿವ್ಸ ತುಂಬ ಉಣ್ಣಾವ ಉಣ್ಣಾವ, ಉಂಡದ್ದೇ ಉಂಡದ್ದು. ಹಿಂಗೇನ್ರ ಬದುಕಾಗ್ತದೇನು? ಅದು ಕಾಮ ಅನುಭವಿಸುವುದು. ಎಷ್ಟು ಉಣ್ಣುವುದು ನಾಲಿಗೆ ನಮಗೆ ಸುಖ ಕೊಡ್ತತಿ ಅಂದ್ರೆ ಎಷ್ಟು ಅಷ್ಟೇ ಸಂತೋಷ. ಒಂದು ಕಪ್ಪ ಮುಂಜಾನೆ ಒಂದು ಕಪ್ ಚಹಾ, ಸಾಯಂಕಾಲ ಒಂದು ಕಪ್ ಚಹಾ ಕುಡಿದ್ರೆ ಶುಗರ್ ಆಗುದಿಲ್ಲ. ಇವು ಮುಂಜಾನೆ ಹಿಡಿದು ಕುಡ್ಲಿಕ್ಕೆ ಶುರು ಮಾಡೋ ಕಿಟ್ಲಿಗಟ್ಲೆ ಚಹಾ ಕುಡ್ಕೋತ ಹೋದ್ರೆ ಶುಗರ್ ಆಗ್ಲಾರ್ದು ಇನ್ನೇನ್ ಮಾಡ್ಬೇಕು? ಅದು ರಸನೇಂದ್ರಿಯ ಹೇಳ್ತದ, ನೋಡಪ್ಪ ನಿಂದು ಹಿಡ್ತಿಲ್ಲ, ನಿನಗೆ ನನಗೆ ಇಟ್ಕೊಳಕ್ ನಿನಗೆ ಸಾಮರ್ಥ್ಯ ಇಲ್ಲ, ನಿನಗೆ ಬರುವುದಿಲ್ಲ, ಆದ್ದರಿಂದ ನನ್ನ ರಸನ ಶಕ್ತಿಯನ್ನೇ ಕಡಿಮೆ ಮಾಡ್ತೀನಿ ಅಂತ ಅದು ಹೋಗಿಬಿಡ್ತದ.
ಹಾಗ ಇವು ನಾಲ್ಕು ಬೇಕು, ಮೋಕ್ಷನೂ ಬೇಕು. ನಾವು ಒಕ್ಕಲ್ತನ ಮಾಡ್ತೀವಿ ಅಂತಂದ್ರೆ ಅವ್ರಿಗೆ ಅಧ್ಯಾತ್ಮ ಬೇಡ ಏನು? ಸ್ವಲ್ಪ ಕೂತು ತಿಳಿದುಕೊಳ್ಳೋದು ಮೋಕ್ಷಶಾಸ್ತ್ರ ಅಂದ್ರೆ ಏನು? ನೋಡಪ್ಪ, ಈ ಜಗತ್ತಿಗೆ ನಾವು ಬಂದೀವಿ, ಬಂದ ಬಳಿಕ ಏನು ಈ ಬದುಕಿನ ಉದ್ದೇಶ, ನಾವು ಏನು ಮಾಡ್ಬೇಕಾಗೈತಿ, ನಾ ಎದಕ್ಕೆ ಬಂದೆ, ನಾನು ಏನು ಅಂತ ತಿಳಿದುಕೊಳ್ಳುವುದು ಆತನಿಗೆ ಅವಶ್ಯಕತೆ ಇಲ್ಲೇನು? ಆತ ಇನ್ನೂ ಹಣ ಗಳಿಸುವುದನ್ನು ಕಲಿಯದೇ ಇರಬಹುದು, ಶಾಲೆ ಕಲಿಯದೇ ಇರಬಹುದು, ಆದರೆ ಈ ಅಧ್ಯಾತ್ಮ ಬಹಳ ಅವಶ್ಯಕತೆ ಅದು. ಆದ್ದರಿಂದ ಈ ನಾಲ್ಕನ್ನು ನಾವು ಸಾಧಿಸಬೇಕು ಒಂದು ಮನುಷ್ಯ. ಅದರಲ್ಲಿ ನಮ್ಮ ಮನಸ್ಸು ಹೀಗದಲ್ಲ, ಅದೊಂದು ಬಹಳ ವಿಶಿಷ್ಟವಾದಂಥ ಸಾಧನ ಅದು. ನಮಗೆ ದೇವರು ಇಂಥದೊಂದು ಮನಸ್ಸು ಕೊಟ್ಟಾನ, ಬಹಳ ಚಂದ ಕೊಟ್ಟಾನ ಅದನ್ನು. ಅದು ಹೆಂಗದಂದ್ರೆ ಈ ಮೊಬೈಲ್ ಇದ್ದಂಗದ. ನೀವೆಲ್ಲರೂ ಮೊಬೈಲ್ ಬಳಸ್ತಿರಲ್ಲ, ಆ ಮೊಬೈಲ್ ಬಳಸೋರಿಗೆ ಗೊತ್ತಿರುತ್ತದ ಏನು ಅಂದ್ರೆ, ಅವ್ರೇನು ಯೂಟ್ಯೂಬ್ ಬಳಸ್ತಿರ್ತಾರ, ಫೇಸ್ಬುಕ್ ಬಳಸ್ತಿರ್ತಾರ. ಆ ಯೂಟ್ಯೂಬ್ದಾಗ ಒಂದು ವಿಶೇಷತೆ ಅದ, ಏನು ಅಂದ್ರೆ ನಾವು ಏನನ್ನ ನೋಡ್ತಿರ್ತೀವಲ್ಲ, ಏನನ್ನ ನಾವು ಕೇಳ್ತಿರ್ತೀವಿ, ಅದು ಮತ್ತೆ ಮತ್ತೆ ಬರ್ತಾ ಇರ್ತದ. ನೀವು ಭಜನೆಗಳನ್ನ ಕೇಳ್ತಾ ಇದ್ರಿ ಅಂದ್ರೆ ಭಜನೆಗಳು ಬರ್ತಾವ. ನೀವು ಪ್ರವಚನನ್ನ ಕೇಳ್ತಾ ಇದ್ರಿ ಅಂದ್ರೆ ಪ್ರವಚನಗಳು ಬರ್ತಿರ್ತಾವ. ನೀವು ಸಿನಿಮಾ ನೋಡ್ತಿದ್ರಿ ಅಂದ್ರೆ ಬರೀ ಸಿನಿಮಾಕ್ಕೆ ಸಂಬಂಧಪಟ್ಟದ್ದನ್ನೇ ಬರ್ತಾವ. ನೀವು ಅಡಿಗೆ ಮಾಡೋದು ನೋಡ್ತಿದ್ರಿ ಅಂದ್ರೆ ಬರೀ ಅಡಿಗೆ ಮಾಡೋದು ಅಷ್ಟೇ ಬರ್ತದ. ಅದು ಮೊಬೈಲ್ ಹಂಗೆ ಜೋಡಿಸ್ಯಾರ. ನಾವು ಏನ್ ನೋಡ್ತೀವಿ ಅಂಥವ ಮುಂದಿನ ಬರ್ತಾವ. ಎಲ್ಲ ಇರ್ತದ ಜಗತ್ತಿನಾಗ, ಆದ್ರೆ ನಾವು ಏನು ನೋಡ್ತೀವಿ ಅದೇ ಬರ್ತದ. ಹಾಗ ನಮ್ಮ ಮನಸ್ಸು ಹೆಂಗದ ಅಂದ್ರೆ, ನಾವು ಏನು ಆಲೋಚನೆ ಮಾಡ್ತೀವಿ, ಏನು ನಾವು ವಿಚಾರಿಸ್ತೀವಿ, ಅದೇ ನಮಗೆ ಮುಂದಿಂದ ಬರುವುದು. ನಾವು ನಮ್ಮ ಮನಸ್ಸು ಕೆಟ್ಟದಾಗಬಾರ್ದು, ಕೆಟ್ಟ ವಿಚಾರಗಳು ನಮ್ಮಲ್ಲಿ ಬರಬಾರ್ದು ಅಂತ ನಾವು ಅಂತೀವಲ್ಲ, ನಾವು ಒಳ್ಳೆಯದನ್ನು ನೋಡ್ಲಿಕ್ಕೆ ಶುರು ಮಾಡುವುದು, ಒಳ್ಳೆಯದನ್ನು ಕೇಳಲಿಕ್ಕೆ ಶುರು ಮಾಡುವುದು. ಅವಾಗ ಬರ್ತಾ ಬರ್ತಾ ಏನಾಗ್ತದಂದ್ರೆ ಕೆಟ್ಟದ್ದು ಪೂರ್ತಿ ನಾಶ ಆಗಿ ಹೋಗ್ತದೆ. ಮೊನ್ನೆ ಒಬ್ಬರು ಕೇಳಿದರು, ಅವರು ಕೆಟ್ಟ ಚಿತ್ರಗಳನ್ನು ಚಿತ್ರಿಸುವಂಥವ್ರು ಈ ಮೊಬೈಲ್ದಲ್ಲಿ. ಅವ್ರು ಕೇಳಿದರು, ನೀವು ಕೆಟ್ಟ ಚಿತ್ರಗಳನ್ನೇ ಯಾಕೆ ನೀವು ತೋರಿಸ್ತೀರಿ ಅಂತ ಕೇಳಿದರು. ಅವಾಗ ಅವ್ರು ಹೇಳಿದರು, ಕೆಟ್ಟ ಚಿತ್ರಗಳಿಗೆ ಬೆಲೆ ಅದ, ಅದಕ್ಕೆ ತೋರಿಸ್ತೀವಿ. ಕೆಟ್ಟ ಚಿತ್ರಗಳಿಗೆ ಹೆಂಗ ಬೆಲೆ ಬಂತು ಅಂತ, ಕೆಟ್ಟ ಚಿತ್ರಗಳನ್ನು ನೋಡೋರು ಹೆಚ್ಚದಾರ, ಅದಕ್ಕೆ ಅದಕ್ಕೆ ಬೆಲೆ ಬರಾಕತ್ತೈತಿ. ಆದ್ದರಿಂದ ಯಾವ ಮನುಷ್ಯ ಆದರೂ ಯಾವುದಕ್ಕೆ ಬೆಲೆ ಇರ್ತದ ಅದನ್ನ ಮಾಡ್ತಾನ. ಯಾವುದರಿಂದ ನಮಗೆ ಲಾಭ ಆಗ್ತದಂತ ಗೊತ್ತಾಯಿತು ಅಂದ್ರೆ ಅದನ್ನ ಆತ ಮಾಡ್ತಾನ. ಈಗಿನ ನಿಲ್ಲಿಸೋದು ಹೇಗ? ನೀವು ನನಗೆ ಹೇಳಿ ನಿಲ್ಸಕ್ ಹೋಗಬೇಡಿ. ಯಾರು ನೋಡ್ತಾ ಅದಾರಲ್ಲ ಅವ್ರು ನೋಡೋದನ್ನ ನಿಲ್ಲಿಸಿದ್ರು ಅಂದ್ರೆ ಆ ಕೆಟ್ಟದಕ್ಕೆ ಬೆಲೆ ಕಡಿಮೆ ಆಗ್ತದ. ಬೆಲೆ ಕಡಿಮೆ ಆಯ್ತು ಅಂದ್ರೆ ಯಾರು ಬಿಡಿಸ್ತಾರ, ಯಾರು ಆ ಚಿತ್ರವನ್ನು ತೋರಿಸ್ತಾರ, ಅವನ್ ಬೆಲೆ ಇಲ್ಲದ ಅವನಲ್ಲಿ ಅವನ್ ಮಾಡ್ಲಿಕ್ಕೆ ಯಾಕೆ ಹೋಗ್ತಾನ, ತಾನೇ ನಿಲ್ತದ. ಹಾಗ ನಾವು ಅಂತೀವಲ್ಲ, ಜಗತ್ತೆಲ್ಲ ಕೆಟ್ಟೈತಿ, ಜಗತ್ತೆಲ್ಲ ಕೆಟ್ಟೈತಿ, ಈ ಜಗತ್ತನ್ನ ಹೆಂಗ ಸುಧಾರಿಸುವುದು ಅಂತೀವಿ ನಾವು.
ಹೆಂಗ ಜಗತ್ತು ಕೆಟ್ಟೈತಿ ಮತ್ತು ಅದನ್ನು ಹೆಂಗ್ ಸುಧಾರಿಸುವುದು ಅಂತ ಇದನ್ನ ತಲೆ ಕೆಡಿಸ್ಕೊಳಕ್ ಹೋಗೋದು ಬೇಡ. ನಾವು ಜಗತ್ತನ್ನು ಸುಧಾರಿಸುವುದು ಒಂದು ಸುಲಭ ಉಪಾಯ ಏನಂದ್ರೆ ನಮ್ಮನ್ನು ನಾವು ಸುಧಾರಿಸಿಕೊಳ್ಳುವುದು. ನಾವು ಸುಧಾರಣೆ ಆದೀವಿ ಅಂದ್ರೆ ನಾವು ಒಳ್ಳೆಯದನ್ನು ಮಾತನಾಡಿದೀವಿ, ನಾವು ಒಳ್ಳೆಯದನ್ನು ಕೇಳ್ತಿದ್ದೀವಿ, ಅವಾಗ ಜಗತ್ತಿನಾಗ ಒಳ್ಳೇದು ಹೆಚ್ಚಾಗ್ತದ, ಒಳ್ಳೇದಕ್ಕೆ ಬೆಲೆ ಬರ್ತದ, ಜಗತ್ತೆಲ್ಲ ಒಳ್ಳೇದಾಗ್ತದ. ಜಗತ್ತು ಯಾಕೆ ಕೆಟ್ಟದ? ಜಗತ್ತು ಯಾರಿಂದನೂ ಕೆಟ್ಟಿಲ್ಲ, ಜಗತ್ತು ನನ್ನಿಂದ ಕೆಡ್ತಾ ಅದ. ನಾ ಕೆಟ್ಟದ್ದನ್ನು ನೋಡ್ತಾ ಅದನಿ, ನಾ ಕೆಟ್ಟದ್ದನ್ನ ಕೇಳ್ತಾ ಅದನಿ, ನಾ ಕೆಟ್ಟದ್ದನ್ನ ಮಾಡ್ತಾ ಅದನಿ. ಆದ್ದರಿಂದ ಕೆಟ್ಟದಕ್ಕೆ ಬೆಲೆ ಹೆಚ್ಚಾಗ್ತಾ ಅದ, ಕೆಟ್ಟದ ಜಗತ್ತಲ್ಲಿ ನಿರ್ಮಾಣ ಆಗ್ತಾ ಅದ. ನಾವು ಈ ಕೆಟ್ಟದ್ದನ್ನು ತೆಗಿಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇದೀವಿ, ನಮ್ಮನ್ನು ನಾವು ತಿದ್ಕೊಳ್ಬೇಕು ಅಂತ ಪ್ರಯತ್ನ ಇಲ್ಲ ಮನುಷ್ಯ ಅಂತ. ಇದೂ ಬೇಕು ಮನುಷ್ಯನಿಗೆ ಆಗ್ಬೇಕು ಅಂತ. ಕೆಟ್ಟದ್ದು ತಾನೇ ದೂರ ಆಗ್ತದೆ. ನಾವು ಮನೆಯಲ್ಲಿ ನಮಗ ಕಾಡಾಟ ಇರ್ತದ, ಕೆಟ್ಟದ್ದು ಇರ್ತದ, ಕೆಟ್ಟ ವಿಚಾರಗಳು ಬರ್ತಾವು ಅಂತೀವಲ್ಲ, ನಾವು ನಮ್ಮನ್ನು ಸುಧಾರಿಸಿಕೊಳ್ಳೋದು. ಈಗ ಹೊಲದಲ್ಲಿ ಒಬ್ಬ ರೈತ ಬೀಜ ಬಿತ್ತುತ್ತಾನ. ಆ ಬೀಜ ಬಿತ್ತಿದ ರೈತ ಆತ ಏನ್ ಮಾಡ್ತಾನ? ಆ ಬೀಜದನ್ನ ಲಕ್ಷ್ಯ ಕೊಟ್ಟು ಬೆಳೆಸ್ತಾನ. ಅದ್ರ ಜೊತೆಗಿನ ಆ ಬೀಜದ ಜೊತೆಗಿನ ಕಸಾನೂ ಬೆಳೀತದ. ಆ ಕಸದ ಕಡೆ ಆತ ಲಕ್ಷ್ಯ ಕೊಡುವುದಿಲ್ಲ. ತಾನೇನು ಬಿತ್ತಿರ್ತಾನ ಬೀಜ, ಆ ಬೆಳೆ ಕಡೆ ಲಕ್ಷ್ಯ ಕೊಡ್ತಾನ. ಗೊಬ್ಬರ ಎದಕ್ಕೆ ಹಾಕ್ತಾನ? ಬೀಜಕ್ಕೆ ಗೊಬ್ಬರ ಹಾಕ್ತಾನ. ತಾನು ಬಿತ್ತಿರುವಂತ ಬೆಳೆಗೆ, ತಾನು ಬೆಳೀತಿರುವಂತ ಬೆಳೆಗೆ ಗೊಬ್ಬರ ಹಾಕ್ತಾನ. ಕಸಕ್ಕೆ ಗೊಬ್ಬರ ಹಾಕುವುದಿಲ್ಲ. ನೀರ ಯಾವುದು ಕುಣಿಸ್ತಾನ? ಕಸಕ್ಕಲ್ಲ. ಅದಕ್ಕೆ ಹೇಳಿದ್ರು ಕಸ ತೆಗೆದು ಗೊಬ್ಬರ ಕಟ್ಟಿ ನೀರು ಹಾಸುವುದು ಅಂತಾರ. ಇವ ಕಸ ಇದ್ರೆ ಇರ್ವಲ್ದ ಯಾಕಪ್ಪ, ಅದನ್ನೇನ್ ತೆಗೆಯೋದದ? ಹಂಗ ನೀರ್ ಬಿಟ್ಟ, ಹಂಗ ಗೊಬ್ಬರ ಹಾಕಿದ, ಅದು ಬೆಳೆ ಎಷ್ಟು ತಿನ್ಬೇಕಾಗಿತ್ತು ಅಷ್ಟೆಲ್ಲ ಕಸನ ತಿಂದು ಬಿಡ್ತು. ಇವನ್ ಕಡೆ ಬೆಳೆದ ಲಕ್ಷ್ಯ ಇಲ್ಲ, ಇವನ ಲಕ್ಷ್ಯ ಬೆಳೆ ಕಡೆ ಇಲ್ಲ, ಬರೇ ಕಸದ ಕಡೆ ಅದ. ಆದ್ದರಿಂದ ಕಸ ಬೆಳೀತದ. ಹಾಗ ನಮ್ಮ ಮನಸ್ಸಿನಲ್ಲಿ ಒಂದು ಬೆಳೆ ಅದ, ಆ ಬೆಳೆ ಕಡೆ ನಮ್ದು ಆನಂದದ ಬೆಳೆ, ಸಮಾಧಾನದ ಬೆಳೆ, ಆ ಬೆಳೆ ಕಡೆ ನಾವು ಲಕ್ಷ್ಯ ಕೊಡುವುದು. ಕಸ ತನ್ನಿಂತಾನೇ ಹೇಳ್ತಾ ಇರ್ತದ. ಕಸವನ್ನು ಯಾರೂ ಬಿತ್ತಿಲ್ಲ ಇಲ್ಲಿವರೆಗೆ. ಕಸ ಮಳೆ ಆದ ತಕ್ಷಣ ತಾನೇ ಹೇಳ್ತದ. ಹಾಗ ಕೆಟ್ಟದ್ದು ಯಾರೂ ಮಾಡಬೇಕಾಗಿಲ್ಲ, ತಾನೇ ಹೇಳ್ತಾನೆ ಇರ್ತದ. ಅದ್ರ ಕಡೆ ನಾವು ಲಕ್ಷ್ಯ ಕೊಡುವುದಲ್ಲ, ನಾವು ಬೆಳೆ ಕಡೆ ಲಕ್ಷ್ಯ ಕೊಡುವುದು. ಆ ಕಸ ಏಳಲಾರ್ದಂಗ ನೋಡ್ಕೊಳ್ಳೋದು. ಬಸವಣ್ಣವ್ರು ಹೇಳಿದರು, ಬೆಳೆವ ಭೂಮಿಯಲ್ಲೊಂದು ಪ್ರಳಯದ ಕಸ ಹುಟ್ಟಿ, ತಿಳಿಯಲೀಯದು ಎಚ್ಚರಲೀಯದು, ಎನ್ನವಗುಣವೆಂಬ ಕಸವ ಕಿತ್ತು ಸಲಹಯ್ಯ, ಸುಳಿದೆಗೆದು ಬೆಳೆವೆನು ಕೂಡಲ ಸಂಗಮ ದೇವ ಅಂತ ಹೇಳಿದ್ರು. ಬೆಳೆಯುವ ಭೂಮಿ ಇದೊಂದು ಬೆಳೆಯುವಂತ ಭೂಮಿ ಅದ, ಇದು ಫಲವತ್ತಾದಂಥ ಭೂಮಿ, ಇದು ಬೆಳೆಯುವಂಥ ಭೂಮಿ, ಬರಡಾದ ಭೂಮಿ ಅಲ್ಲ, ಬೆಳೆಯುವಂಥ ಭೂಮಿ. ಈ ಭೂಮಿ ಒಳಗ ಏನು ಹುಟ್ಟೈತಿ ಅಂದ್ರೆ ಪ್ರಳಯದಂತ ಕಸ ಹುಟ್ಟ್ಯದ. ಅದು ಸರ್ವನಾಶ ಮಾಡುವಂತ ಕಸ ಬೆಳೆದದ. ದೇವರೇ ನೀನ್ ಏನ್ ಮಾಡು ಅಂದ್ರೆ ಈ ಕಸವನ್ನ ಅಷ್ಟು ತೆಗೆದು ಬಿಡು, ನಾನು ಸುಳಿದೆಗೆದು ಬೆಳಿತೀನಿ ಅಂತ. ಆ ಕಸ ಏನ್ ಮಾಡ್ತಾದ? ತಿಳಿಗುಡ್ತಾ ಇಲ್ಲ. ಕಸ ಏನ್ ಮಾಡ್ತಾದ? ಎಚ್ಚರಗುಡ್ತಾ ಇಲ್ಲ. ಕಸ ಬೆಳೀತು ಅಂದ್ರೆ ಬೆಳಿ ಬರುದನ ಇಲ್ಲ. ಕಸ ಬರೀ ಸಣ್ಣದಿತ್ತಂದ್ರೆ ಅಷ್ಟೇ ಎಷ್ಟೋ ಕಾಡ್ತದಂತಾರ. ಹಳ್ಳಿಯಲ್ಲಿ ನೀವೆಲ್ಲ ನೋಡೇರಿ, ಅದು ಜೋಳ ಬಿತ್ತಿದಾಗ ಬರೀ ಸುಮ್ಮನೆ ಹೀಗೆ ಒಂದೊಂದು ಒಂದೊಂದು ಕಸ ಎದ್ರು ಎಡಿ ಹೊಡಿರಿ ಅಂತಾರ. ಆ ಎಡಿ ಹೊಡೆದ್ರಂದ್ರೆ ಮರುದಿವ್ಸ ನೋಡ್ಬೇಕು, ಜೋಳ ನಗ್ತಾ ಇರ್ತದ, ಕುಣಿತಾ ಇರ್ತದ. ಬರೀ ಒಂದು ಸಣ್ಣ ಕಸ ಆ ಜೋಳಕ್ಕೆ ಅಷ್ಟು ಅಡೆತಡೆ ಆಗಿರ್ತದ. ಹಾಗ ನಮ್ಮ ಮನಸ್ಸಿನಲ್ಲಿನೂ ಬೆಳೆಯೋದಲ್ಲ, ಅದ್ರೊಳಗೆ ಒಂದು ಸಣ್ಣ ಕಸ ಇದ್ರೆ ಸಾಕು, ಈ ಬೆಳೆ ಬರುದನ ಇಲ್ಲ. ಅದ್ರೊಳಗೆ ಒಂದು ಸಣ್ಣ ಹೊಲಸಿದ್ರೆ ಸಾಕು, ನಮ್ಮ ಮನಸ್ಸನ್ನು ಮುಗಿಸೇ ಬಿಡ್ತು. ನಮ್ಮ ಮನಸ್ಸಿನಲ್ಲಿ ದೋಷ ಇಲ್ಲ, ಅಲ್ಲೇನು ಕಸ ತುಂಬ್ಯದ ಅದರಲ್ಲಿ ದೋಷ ಅದ. ನಾವು ಕಸ ತೆಗಿಲಾರ್ದನೆ ಸಂತೋಷವಾಗಿರ್ಬೇಕಂತೀವಿ, ಕಸ ತೆಗಿಲಾರ್ದನೆ ಬೆಳಿ ಬೆಳಿಬೇಕಂತೀವಿ. ಹೇಗೆ ಸಾಧ್ಯ ಆಗೋದು? ಬೆಳೆಯುವ ಭೂಮಿಯಲ್ಲೊಂದು ಪ್ರಳಯದ ಕಸ ಹುಟ್ಟಿ, ತಿಳಿಯಲೀಯದು ಎಚ್ಚರಲೀಯದು, ಎನ್ನವಗುಣವೆಂಬ ಕಸವ ಕಿತ್ತು ಸಲಹಯ್ಯ, ಸುಳಿ ದೆಗೆದು ಬೆಳೆವೆನು ಕೂಡಲ ಸಂಗಮ ದೇವ. ನೀನು ಆ ಕಸವನ್ನ ಕಿತ್ತು ನೋಡು, ನಾನು ಹೆಂಗೆ ಬೆಳಿತೀನಿ ಅಂತ ಹೇಳಿ ಅವ್ರು ಹೇಳಿದ್ರು. ಆ ಕಸದ ಕಡೆ ಬಹಳ ಲಕ್ಷ್ಯ ಕೊಡಬಾರ್ದು, ನಾವು ಬೆಳೆ ಕಡೆ ಗಮನವನ್ನು ಕೊಡ್ಬೇಕು. ಹಾಗೆ ಜಗತ್ತಿನಲ್ಲಿ ಏನೇನು ಕೆಟ್ಟದಿರ್ತದೆ ಇರ್ಲಿ, ಅದು ನಾವು ಏನ್ ಮಾಡ್ಕೊಳ್ಳೋದು ಅಂದ್ರೆ ನಮ್ಮನ್ನು ನಾವು ಸುಧಾರಿಸಿಕೊಳ್ಳೋದು. ನಾವು ಸುಧಾರಣೆ ಆದೀವಿ ಅಂತಂದ್ರೆ ಅವಾಗ ನೋಡ್ಬೇಕು. ಒಂದು ಸಲ ಒಬ್ಬರು ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಒಂದು ಪ್ರಶ್ನೆಯನ್ನು ಕೇಳಿದರು. ಅವರು ಬೋರ್ಡದ ಮೇಲೆ ಒಂದು ಪೆನ್ಸಿಲ್ನಿಂದ ಒಂದು ಗೆರೆಯನ್ನ ಎಳೆದ್ರು, ಗೆರೆಯನ್ನ ಹಾಕಿದ್ರು. ವಿದ್ಯಾರ್ಥಿಗಳಿಗೆ ಕೇಳಿದ್ರಂತ, ನೋಡ್ರಿ ಇದೇನು ನೀವು ಗೆರೆ ಎಳೆದ ಹಾಕಿದಿನಲ್ಲ, ನೀವು ಒಂದು ಪ್ರಯೋಗ ಮಾಡಬೇಕು. ಏನು ಅಂದ್ರೆ ಈ ಗೆರೆಯನ್ನ ಸಣ್ಣದು ಮಾಡಬೇಕು.
ಯಾರು ಮಾಡ್ತೀರಿ, ಹೆಂಗೆ ಮಾಡ್ತೀರಿ? ಆದ್ರೆ ಒಂದು ಏನು ಅಂದ್ರೆ, ಈ ಗೆರಿಗೆ ಕೈ ಹಚ್ಚಬಾರ್ದು, ಈ ಗೆರಿಯನ್ನ ಮುಟ್ಟಬಾರ್ದು, ಈ ಗೆರಿ ಸಣ್ಣದಾಗಬೇಕು. ಅವಾಗ ಇವರೆಲ್ಲರೂ ಯೋಚನೆ ಮಾಡಿದ್ರು, ಇದನ್ನ ಹೆಂಗೆ ಮಾಡೋದಿನ್ನ, ಗೆರಿ ಅದನ್ನು ಮುಟ್ಟದೇ ಇದ್ರೆ ಸಣ್ಣ ಆಗುವುದು ಹೇಗೆ? ಅವಾಗ ಒಬ್ಬ ಬಹಳ ಹೊತ್ತಿಗೆ ಒಬ್ಬ ಬಂದ, ಆತ ಏನ್ ಮಾಡಿದ ಅಂದ್ರೆ, ಅದೇನೊಂದು ಗೆರಿ ಇತ್ತು, ಅದು ಒಂದು ಪೂಟದ ಗೆರಿ ಇತ್ತು. ಅವ ಪೆನ್ಸಿಲ್ ತೆಗೆದುಕೊಂಡು ಮ್ಯಾಲ ಅದರ ಸಮೀಪನೇ ಎರಡು ಪೂಟದೊಂದು ಗೆರಿ ಎಳ್ದ. ಅವಾಗ ಕೇಳ್ದ, ಈ ಎರಡು ಗೆರಿಗಳದಾವಲ್ಲ, ಈ ಎರಡು ಗೆರಿಗಳಲ್ಲಿ ಯಾವುದು ದೊಡ್ಡದದ? ಮ್ಯಾಲಿಂದ ಈಗೇನು ಎಳ್ದಾನ ಎರಡು ಪೂಟಿನ ಗೆರಿ ದೊಡ್ಡದದ. ಮೊದಲೇನು ಶಿಕ್ಷಕರು ಗೆರಿ ಹಾಕಿದ್ರ ಅದು ಸಣ್ಣದದ, ಈಗೇನಾಯ್ತು, ಅದು ಗೆರಿ ಸಣ್ಣದಾಯ್ತು. ಹಾಗ ನಮ್ಮಲ್ಲಿ ಏನು ಕೆಟ್ಟದದ, ನಮ್ಮಲ್ಲಿ ಒಳ್ಳೇದೇನದ, ನಾವು ಕೆಟ್ಟದಕ್ಕೆ ಕೈ ಹಚ್ಚೋದು ಬೇಡ. ಈಗ ಒಳ್ಳೇದನ್ನ ಹೆಚ್ಚು ಮಾಡ್ಕೊಂತ ಹೋಗೋಣ, ಕೆಟ್ಟದ್ ಸಣ್ಣದ ಸಣ್ಣದಾಗ. ನಮಗೆ ಯಾವ್ಯಾವ ಶಕ್ತಿಗಳು ಕಾಡ್ತಾವ, ಯಾವ ಜನರು ನಮಗೆ ಕಾಡ್ತಾ ಇರ್ತಾರ, ಅವ್ರಿಗೆ ಕಾಡೋರಿಗೆ ನಾವು ಕೈ ಹಚ್ಚೋದು ಬೇಡ. ನಾವು ದೊಡ್ಡವರು ಆಗೋಣ, ಅವ್ರು ತನ್ನಷ್ಟಕ್ಕೆ ತಾವೇ ಸಣ್ಣವರಾಗಿ ಹೋಗ್ಬಿಡ್ತಾರೆ. ನಮ್ಮ ಗೆರೆಯನ್ನು ನಾವು ಹೆಚ್ಚು ಮಾಡ್ಕೊಳ್ಳೋಣ, ನಮ್ಮ ಭಕ್ತಿಯನ್ನು ನಾವು ಹೆಚ್ಚು ಮಾಡ್ಕೊಳ್ಳೋಣ, ತಾನೇ ಅದು ಸಣ್ಣದಾಗ್ತದೆ ಉಳಿದದ್ದು. ಅದಕ್ಕಾಗಿಯೇ ಮನುಷ್ಯನಿಗೆ ಅಧ್ಯಾತ್ಮ ಇರುವುದು, ಅದಕ್ಕಾಗಿಯೇ ಮನುಷ್ಯನಿಗೆ ಅಧ್ಯಾತ್ಮ ಇರುವುದು. ಅದನ್ನು ನಾವು ಸಾಧಿಸಬೇಕು. ಶರಣರು ಅದನ್ನು ಸಾಧಿಸಿದ್ರು, ಅದಕ್ಕಾಗಿ ನಾವೆಲ್ಲರೂ ಕೂಡುವರದೇವಿ. ತಾವೆಲ್ಲ ಬಹಳ ಒಳ್ಳೆಯ ಆಯೋಜನೆಯನ್ನ ಮಾಡಿದಿರಿ. ಇದನ್ನು ನೋಡಿ ನನಗಂತೂ ಬಹಳ ಸಂತೋಷ ಆಗ್ಯದ. ಇದೊಂದು ಸಂತೋಷ ಅಂದ್ರೆ ಅದ್ಭುತವಾದಂಥದ್ದು ಇದು. ಇದನ್ನು ಬೆಳಿಗ್ಗೆ ಬಂದು ಯಾರ್ಯಾರೇ ನೋಡಿದ್ರು ಅಂದ್ರೆ ಅವರಿಗೆ ನಾವು ಎಲ್ಲಿ ಮುಳಸಾವಳಿಗೆಯಲ್ಲಿ ಬಂದೀವಿಯೋ ಎಲ್ಲಿ ಬಂದೀವಿಯೋ, ಅವ್ರ ಅಪ್ಪಗಳು ನೋಡಿದ್ರಲ್ಲ, ಸಿದ್ದೇಶ್ವರ ಅಪ್ಪಗಳು ನೋಡಿದ್ರು. ನಾವು ಅಪ್ಪಗಳು ಹೋದ ನಂತರ ಇನ್ನು ಹೆಂಗ ಇನ್ನು ಹೆಂಗ ಅಂತಿದ್ದೀವಿ. ಅವರಿಗೆ ಭರವಸೆ ಇರಲಿಲ್ಲ. ಆದರೆ ನಮಗೆ ಭರವಸೆ ಇತ್ತು. ಏನು ಅಂದರೆ, ಅಪ್ಪಗಳದ್ದು ದೇಹ ಅಷ್ಟೇ ಹೋಗ್ಯದ, ಅವ್ರು ಯಾವಾಗಲೂ ಇರ್ತಾರ. ಈಗೇನೆಲ್ಲ ನಡೆದದ, ಅವ್ರು ಇರ್ದಿದ್ರಂದ್ರೆ ಇದು ಹೆಂಗೆ ನಡೀತಿತ್ತು? ಅವ್ರ ಶಕ್ತಿ ಎಲ್ಲವನ್ನ ಇದು ಮಾಡಿಸ್ತಾದ. ನಮಗೆ ಯಾರು ಇಷ್ಟು ಜನ ಸೇರ್ಲಿಕ್ಕೆ ಸಾಧ್ಯ ಅದ ಏನು? ಎಂದೂ ಸಾಧ್ಯ ಇಲ್ಲ. ಮತ್ತು ಅದು ಈಗ ಬೆಳಗ್ಗೆ ಬೆಳಗಿನ ಜಾವ, ಬೆಳಿಗ್ಗೆ ಮನುಷ್ಯ ಏಳುವುದನ್ನೇ ಕಷ್ಟ. ಸಾಯಂಕಾಲದ ಹಳ್ಳಿಗಳಲ್ಲಿ ನಾವು ನೋಡ್ತೀವಲ್ಲ, ಏಳು ಗಂಟೆಕ ಪುರಾಣ ಐತಿ ಬರ್ರಿ ಅಂತಂದ್ರೆ ಒಂಬತ್ತು ಗಂಟೆಗೆ ಬರ್ತಾರೆ ಇವರು. ಅಂಥ ಈ ಕಾಲದ ಇಂಥ ಈ ಕಾಲದೊಳಗ ಬೆಳಿಗ್ಗೆ ನೀವು ಆರಕ್ಕೆ ಬರ್ರಿ ಅಂದ್ರೆ ಐದೂವರೆಗೆನೆ ಬಂದು ನಾವೆಲ್ಲರೂ ಕೂಡ್ತೀವಿ ಅಂತಂದ್ರೆ ಇದು ಅಪ್ಪಗಳ ಆಶೀರ್ವಾದ ಇರ್ಲಾರ್ದೆ ಆಗ್ತದೆ ಏನು?
ಇದು ಬೇರೆ ಮನುಷ್ಯರಿಂದ ಯಾರಿಂದನೂ ಸಾಧ್ಯ ಇಲ್ಲ, ಯಾರಿಂದನೂ ಸಾಧ್ಯ ಇಲ್ಲ. ಅವರ ಆಶೀರ್ವಾದದಿಂದ ನಾವೆಲ್ಲ ಇದನ್ನು ನಡೆಸೋಣ. ಇದು ಎಷ್ಟು ದಿವಸ ನಡೀತದ್ರಿ ಅಂತ ನಿಮ್ಗೆಲ್ಲರಿಗೂ ಕುತೂಹಲ ಇರ್ಬೋದು. ಯಾಕಂದ್ರೆ ಇಲ್ಲಿ ಹಾಕಿಲ್ಲ ಅವರು, ಬರೇ ಹನ್ನೆರಡನೇ ತಾರೀಕು ಪ್ರಾರಂಭ ಅಂತ ಹಾಕ್ಯಾರ. ಅದಕ್ಕೆ ನಾವೇನ್ ಮಾಡ್ಬೇಕಂತ ಮಾಡೇವಿ, ಏನು ಕಡಿಮೆ ಕಡಿಮೆ ಅಂದ್ರೂ ಒಂದು ಆರು ತಿಂಗಳು ನಡೆಸ್ಬೇಕಂತ ಮಾಡೇವಿ. ಇನ್ನು ಇವ್ರು ಅರ್ಧ ಮಂದಿ ನಾಳೆ ಇನ್ನು ಆರು ತಿಂಗಳಾದ್ರೆ ಇನ್ನೇನು ನಮ್ದು ಏನಪ್ಪ ಇದು ಗತಿ? ಆರು ತಿಂಗಳಂದ್ರೆ ಇವರು ಅರ್ಧ ಗಾಬರಿನ ಆಗ್ತಾರೆ. ಹೀಗೆ ಎಷ್ಟು ದಿವಸ ನಡೆಸೋದು, ಎಷ್ಟು ದಿವಸ ಅಂತ ಅನ್ಬಾರ್ದು ನಾವು, ಎಷ್ಟು ಒಂದೇ ದಿವಸ ಮಾಡಿದ್ರು ಒಂದು ತಿಂಗಳಂತ ಭಾವಿಸ್ಬೇಕು. ಗುರುಗಳ ದರ್ಶನನೇ ಹಂಗಿರ್ತದ. ಒಂದು ಗುರುಗಳದ್ದು ಒಂದು ಸಾವಿರ ಮಾತುಗಳನ್ನು ಕೇಳೋದಲ್ಲ, ಒಂದೇ ಮಾತಂದ್ರೂ ಅಷ್ಟು ಪ್ರಭಾವ ಇರ್ತದ. ಆದರೂ ಸಹಿತ ನಮ್ದೆಲ್ಲ ಒಂದು ಮನಸ್ಸು ಸಂತುಷ್ಟ ಆಗಬೇಕು, ನಾವೆಲ್ಲ ಆನಂದವನ್ನು ಪಡಿಬೇಕು, ಒಂದು ಉತ್ಸವನ್ನಾಗಿ ಪ್ರವಚನನೇ ಒಂದು ಉತ್ಸವ ಆಗಬೇಕು. ಹಾಗೆ ಮಾಡೋದಕ್ಕಾಗಿ ನಾವೆಲ್ಲ ಸೇರಿದ್ದೀವಿ. ಎಲ್ಲ ಹಿರಿಯರು, ಸುತ್ತಮುತ್ತಲಿನ ಎಲ್ಲ ಊರಿನ ಹಿರಿಯರು ಅದ್ಭುತವಾಗಿ ತಾವೆಲ್ಲ ಮಾಡಿದ್ದೀರಿ. ನೋಡ್ರಿ, ಇಲ್ಲಿ ಯಾರು ಸಣ್ಣವರಿಲ್ಲ, ದೊಡ್ಡವರಿಲ್ಲ. ಅಧ್ಯಾತ್ಮ ಅಂದ್ರೆ ಹಾಗೆ. ಅಧ್ಯಾತ್ಮ ಯಾರು ಮಾಡಿದ್ರೂ ಇರಲಿ, ಸಣ್ಣ ಹುಡುಗರು ಇರಲಿ, ದೊಡ್ಡವ್ರು ಇರಲಿ, ಹೆಣ್ಮಕ್ಳು ಇರಲಿ, ಯಾರೇ ಇರಲಿ, ಎಲ್ಲರೂ ಮನುಷ್ಯರು ಯಾರ್ಯಾರು ಅದಾರ ಅವ್ರಿಗೆಲ್ಲರಿಗೂ ಅಧ್ಯಾತ್ಮ ಬೇಕು. ಅದು ಇಂಥವ್ರಿಗೆ ಅಷ್ಟೇ ಅಂತ ಸೀಮಿತ ಆಯ್ತಂದ್ರೆ ಅದಕ್ಕೆ ಅಧ್ಯಾತ್ಮ ಅನ್ನೋದಿಲ್ಲ, ಅದು ಮತ್ತೆ ಬೇರೆ ಇರಬಹುದು. ಆದ್ರೆ ಅಧ್ಯಾತ್ಮ ಎಲ್ಲರಿಗೂ ಇರುವುದು. ಹಾಗೆ ನಾವೆಲ್ಲರೂ ಕೂಡಿ ಮಾಡ್ತಾ ಇದ್ದೇವೆ. ಎಷ್ಟು ದಿವಸ ನಡೆಸೋದು ಅಂತಂದ್ರೆ ಒಂದು ಹತ್ತು ಹನ್ನೆರಡು ದಿವಸ ನಡೆಸೋನು. ಆರು ತಿಂಗಳೇನು ಗಾಬ್ರಾಗಕ್ಕೆ ಹೋಗ್ಬೇಡ್ರಿ. ಈಗ ಇನ್ನು ಇವತ್ತಿನ ಹಿಡಿದು ಒಂದು ಹತ್ತು ದಿವಸ ಅಂತ ಇಟ್ಕೊಡ್ರಿ. ಆ ರೀತಿ ನೀವೆಲ್ಲರೂ ಹೊಂದಾಣಿಕೆ ಮಾಡಿಕೊಂಡು ಎಲ್ಲರೂ ಇದರಲ್ಲಿ ಸಹಭಾಗಿಯಾಗೋದು. ಮತ್ತು ನೀವು ಹೆಂಗ್ರಿ ಒಂದು ತಿಂಗಳಂತಂತಿದ್ರಿ, ಇಪ್ಪತ್ತು ದಿವಸ ಅಂತಿದ್ರಿ, ನಾ ಏನ್ ನೀವು ಇರಿ ಅಂದ್ರೆ ಇಲ್ಲೇ ಆರು ತಿಂಗಳು ಇರ್ತಿದ್ನಿ. ಇರ್ಲಿಕ್ಕೆ ನಿಮ್ಮ ನೋಡ್ಬೇಕು ಎಷ್ಟು ಇಲ್ಲಿ ಪರಿಸರ ಸ್ವಚ್ಛ ಅದ, ಶುದ್ಧ ಹವಾ ಅದ, ಹೀಗೆಲ್ಲ ಬಯಲು ವಾತಾವರಣ, ಇಲ್ಲಿ ಇರುವುದನ್ನೇ ಒಂದು ಪುಣ್ಯ. ಇಲ್ಲಿ ನಾವೆಲ್ಲರೂ ಎಲ್ಲರ ಯಾವುದಕ್ಕೋ ಒಂದು ಹೋಗ್ತಾರ ಆ ಕಡೆ ಇರ್ಲಾಕ, ಎಷ್ಟೆಷ್ಟೋ ರೊಕ್ಕ ಕೊಟ್ಟು ಒಂದು ದಿವಸ ಎರಡು ದಿವಸ ಇರ್ತಾರ. ಅಲ್ಲಿದ್ರೆ ನಮ್ಮ ಮನಸ್ಸ ಸ್ವಚ್ಛ ಆಗ್ತದ, ಸಮಾಧಾನ ಆಗ್ತದ ಅಂತ ಹೇಳಿ ಇಲ್ಲಿಂದ ಎಲ್ಲೋ ಹೋಗ್ತಾರ, ಬಹಳ ದೂರ ಹೋಗಿ ಅಲ್ಲಿ ಇದ್ದು ಬರ್ತಾರ ಅವ್ರು. ನಮ್ಮದು ಇದನ್ನ ನಾವು ಪ್ರಚಾರ ಮಾಡಿದ್ವಿ ಅಂದ್ರೆ ಈ ಬಯಲು ಪ್ರದೇಶ ಅವ್ರಿಗೆ ನೀವು ಇಲ್ಲಿ ಬೆಳಿಗ್ಗೆ ಬರ್ರಿ ನೋಡ್ರಿ ನಿಮ್ಮ ಮನಸ್ಸು ಹೆಂಗ ಆಗ್ತದಂತ ಅಂತಂದ್ರೆ ಅವರು ಬರತಾರ.
ನಾವು ಇದಕ್ಕೆ ರೊಕ್ಕ ಇಟ್ಟಿಲ್ಲ ಅಂತ ನಮ್ಮದು ಪ್ರಚಾರ ಆಗಿಲ್ಲ. ಬೆಳಿಗ್ಗೆ ನೀವು ನೋಡ್ರಿ ಎಂಥ ಮುಳಸಾವಳಿಗೆಯಲ್ಲಿ ಒಂದು ವಾತಾವರಣ ಇರ್ತದ. ಒಂದು ತಾಸು ಏನೂ ಮಾಡಬೇಡ್ರಿ, ಕಣ್ಣು ಮುಚ್ಕೊಂಡು ಸೂರ್ಯನ ಬೆಳಕಿನಾಗ ಕುಳಿತು ನೋಡ್ರಿ, ಹೆಂಗ ನಿಮ್ಮ ಆರೋಗ್ಯ ಸುಧಾರಿಸ್ತದ, ಹೆಂಗ ನಿಮ್ಮ ಭಾವನೆಗಳ ಬದಲಾಗ್ತಾವ ನೋಡ್ರಿ ಅಂತ. ಇದಕ್ಕೊಂದ್ ವೇಳೆ ರೊಕ್ಕ ಇಟ್ಟಿದ್ದು ಅಂದ್ರೆ ಅವರು ಎಲ್ಲರೂ ಇಲ್ಲೇ ಬರ್ತಿದ್ರು. ಅವರು ಎಲ್ಲ ಕ್ಷೇತ್ರಗಳು ಹೋಗ್ತಾವ, ಅಲ್ಲಿ ವಾಹನಗಳು ಬಹಳ ಅದಾವ, ಮಾಲಿನ್ಯ ಬಹಳ ಅದ. ಆದ್ರೆ ಇಲ್ಲಿ ಏನೂ ಮಾಲಿನ್ಯ ಇಲ್ಲ, ಶುದ್ಧ ವಾತಾವರಣ. ಮತ್ತು ಇಲ್ಲಿರುವಂಥ ಜನರು ಸಹಿತ ಅಷ್ಟೇ ಹಾರ್ದಿಕ ಜನ. ಇಂಥ ಜನರು ಇರುವಲ್ಲಿ, ಇಂಥ ವಾತಾವರಣ ಇರುವಲ್ಲಿ ಇದು ಸ್ವರ್ಗ ಅಲ್ಲ ಏನಿದು, ಇದೇ ಸ್ವರ್ಗ ಇದು. ಅದಕ್ಕೆ ದೇವರು ಬಂದು ನಮಗೆ ಕೇಳಿದ ಅಂದ್ರೆ, ನಿಂದು ಎಲ್ಲ ಪುಣ್ಯ ಹೆಚ್ಚಾಗೈತಿ, ನಡಿ ನನ್ನ ಜೊತೆಗೆ ಸ್ವರ್ಗಕ್ಕ ಅಂತಂದ್ರೆ ನೀವು ಹೇಳಬೇಕು ಮುಳಸಾವಳಿಗಾರ್ಗ, ನಾ ಬರುದಿಲ್ಲ ಈಗ, ನಾ ಸ್ವರ್ಗದಾಗೆ ಅದನಿ ಅಂತ ಹೇಳಬೇಕು. ಹಾಗೆ ನಾವು ಸ್ವರ್ಗವನ್ನು ಅನುಭವಿಸೋಣ. ಎಲ್ಲಿ ಸೂರ್ಯ ಉದಿಸ್ತಾನ, ರಾತ್ರಿ ಚಂದ್ರ ಉದಿಸ್ತಾನ, ತಂಪಾದ ಗಾಳಿ ಬೀಸ್ತಾ ಇರ್ತದ, ಮಧ್ಯಾಹ್ನನೂ ಸಹಿತ ಸ್ವಲ್ಪ ಉಷ್ಣ ಹೆಚ್ಚಿರ್ತದ. ಉಷ್ಣ ಯಾಕೆ ಹೆಚ್ಚಿರ್ತದ? ಬೆಳಗಿನ ತಂಪು ಹೆಚ್ಚು ಸುಖ ಕೊಡ್ಲಿ ಅಂತ ಮಧ್ಯಾಹ್ನ ಹೆಚ್ಚು ಬಿಸಿಲಿರ್ತದ. ಬಿಸಿಲೇ ಇರ್ಲಿಲ್ಲ ಅಂದ್ರೆ ನಮಗೆ ತಂಪದ ಅನುಭವ ಆಗ್ತಿರ್ಲಿಲ್ಲ. ಬಿಸಿಲು ಮಧ್ಯಾಹ್ನ ಬಿಸಿಲ, ರಾತ್ರಿ ಸ್ವಲ್ಪ ಗಾಳಿ ಸೂಸು ಗಾಳಿ ಬಿಡ್ತಂದ್ರೆ ಮೈ ತಣ್ಣಗಾಗ್ತದ, ತಂಪಾಗ್ತದ, ಅದಕ್ಕೆ ಬೆಲೆ ಭಾಳ ಬರ್ತದಂತ ಬಿಸಿಲು ಹೆಚ್ಚದ. ಅದಕ್ಕಾಗಿ ನಾವೀಗ ಸ್ವರ್ಗದಲ್ಲಿ ಅದೀವಿ ಅಂತ ಭಾವಿಸುವುದು, ಅದಕ್ಕಾಗಿಯೇ ಈ ಅಧ್ಯಾತ್ಮ ಸಾಧನೆಯನ್ನು ಮಾಡೋದು. ಒಂದು ಹತ್ತು ಹನ್ನೆರಡು ದಿವಸ ಮಾಡೋಣ. ತಾವೆಲ್ಲ ಮತ್ತೆ ಆರು ಗಂಟೆಗೆ ನಾಳೆ ಬನ್ನಿ. ಬಂದ ನಂತರ ಮೊದಲಿಗೆ ಒಂದು ಪ್ರಾರ್ಥನೆಯನ್ನ ಹಚ್ಚಿರ್ತಾರೆ ಇಲ್ಲಿ, ಅದು ಸರಿಯಾಗಿ ಆರು ಗಂಟೆಗೆ ಇರ್ತದ. ಆರು ಗಂಟೆಗೆ ನೀವು ಆ ಪ್ರಾರ್ಥನೆಯನ್ನು ಎಲ್ಲರೂ ಹೇಳಬೇಕು. ಅದು ನಿಮಗೆ ಏನೂ ಕೊಟ್ಟಿರ್ಲಿಲ್ಲ ಅಂದ್ರೆ ಯಾರು ತಯಾರು ಮಾಡಿ ಕೊಡ್ರಿ, ಅಥವಾ ಬರ್ಕೊಂಡು ಬರ್ರಿ. ಪ್ರತಿಯೊಬ್ಬರು ಅದನ್ನು ಹೇಳಬೇಕು. ಯಾರಿಗೆ ಓದ್ಲಿಕ್ಕೆ ಅದು ಬರುವುದಿಲ್ಲ ಅವರು ಹಾಗೆ ಕೇಳ್ತಾ ಹೇಳ್ರಿ. ಓದುವವರಂತೂ ಎಲ್ಲರೂ ಅದನ್ನ ಹೇಳ್ತಾ ಇರೋದು. ಒಂದು ವೇಳೆ ಈಗ ಹತ್ತು ಹನ್ನೆರಡು ದಿವಸದಿಂದ ಪ್ರವಚನ ಮುಗಿದು ಹೋದ ಬಳಿಕ ದಿನಾಲು ನಿಮ್ಮ ಮನೆಯಲ್ಲಿ ಏನು ನಡೆಸಬೇಕು ಅಂತಂದ್ರೆ ಆ ಒಂದು ಹತ್ತು ಹನ್ನೆರಡು ನಿಮಿಷದ ಪ್ರಾರ್ಥನೆಯನ್ನು ಪ್ರತಿ ದಿವಸ ಎಲ್ಲರೂ ಮಾಡಬೇಕು. ಅಷ್ಟು ನೀವು ಮಾಡ್ಲಿಕ್ಕೆ ಶುರು ಮಾಡಿದ್ರಿ ಅಂದ್ರೆ ನೋಡ್ರಿ ಎಷ್ಟು ಬದಲಾವಣೆ ಆಗ್ತದೆ. ನೀವೇ ಅದನ್ನು ಗಮನಿಸಿ ಹೇಳೋರಿ ಅಂತ, ನೀವೇ ಹೇಳೋರಿ ಅಂತ. ಆದ್ದರಿಂದ ಇದೊಂದು ಸತ್ಸಂಗವನ್ನು ಮಾಡೋಣ. ನೀವೆಲ್ಲ ಬಹಳ ಆಧ್ಯಾತ್ಮ ಚಿಂತನೆ ಹಿನ್ನೆಲೆಯನ್ನು ಇರುವಂಥವರು. ನಿನ್ನೆ ನಮ್ಮ ಗೌಡ್ರು ಹೇಳಿದರು, ಈ ಸ್ಥಳದಲ್ಲಿ ಮೂವತ್ತು ವರ್ಷದ ಹಿಂದೆ ದೊಡ್ಡ ಕಾರ್ಯಕ್ರಮ ಆಗಿತ್ತಂತ. ಮೂವತ್ತು, ಮೂವತ್ತೈದು, ನಲವತ್ತು ವರ್ಷದಿಂದ ಇಲ್ಲಿ ಯಾವ ಕಾರ್ಯಕ್ರಮನೂ ಆಗಿರಲಿಲ್ಲ ಅಂದ್ರೆ ಈ ವೇದಿಕೆ ಮೇಲೆ. ಆದರೆ ಇದೊಂದು ಎಂಥ ಯೋಗ ಯೋಗ ಬಂದದ. ಮೂವತ್ತು ವರ್ಷದ ನಂತರ ನಾವು ಬೆಳಗ್ಗೆ ಇಂಥದೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಏನೋ ನಮ್ಮ ಊರಿನ ಪುಣ್ಯ ಇರಬೇಕು ಅಂತ.
ಅದು ದೇವರ ಇಚ್ಛೆ, ಗುರುಗಳ ಪ್ರೇರಣೆ ಇಲ್ಲದ ಯಾವುದೂ ಆಗುವುದಿಲ್ಲ. ನಾ ನಿಮ್ಮ ಊರಿಗೆ ಬರಬೇಕು, ನೀವೆಲ್ಲರೂ ಕೂಡಬೇಕು, ಎಲ್ಲರೂ ವ್ಯವಸ್ಥೆ ಮಾಡ್ತಿರ್ಬೇಕು. ಇದಕ್ಕೆ ಏನ ಏನು ನಾವು ಪ್ರಯತ್ನ ಮಾಡಿದ್ವಿ? ಏನೂ ಪ್ರಯತ್ನ ಮಾಡಿಲ್ಲ. ನಾ ಏನು ಮುಳಸಾವಳಗಿನ ಬರಬೇಕು ಅಂತ ಹೇಳಿ ವರ್ಷಗಟ್ಟಲೆ ಏನು ಅಪ್ಲಿಕೇಶನ್ ಹಾಕಿದ್ದಿಲ್ಲ, ನೀವು ನನ್ನ ಗುರುತನ ಹಿಡ್ದಿದ್ದಿಲ್ಲ. ಆದ್ರೆ ಕಾಲ ಕೂಡಿ ಬರ್ತದ, ಪುಣ್ಯದ ಕಾಲ ಕೂಡಿ ಬಂತು ಅಂದ್ರೆ ಯಾರನ್ನ ಎಲ್ಲಿ ಇರ್ತಾರ ಅಲ್ಲಿ ಕರ್ಕೊಂಡು ಬರ್ತದ. ಆ ಕಾಲವನ್ನ ಮೀರ್ಲಿಕ್ಕೆ ಯಾರಿಗಿಂದೂ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಪುರಾಣದಲ್ಲಿ ಒಂದು ಪ್ರಸಂಗ ನಡೀತು. ಒಂದು ಸಲ ವಿಷ್ಣು ಗರುಡ ಪಕ್ಷಿ ವಾಹನ ಅಂತ, ಗರುಡ ವಾಹನ ಅಲ್ಲ, ಗರುಡ ವಾಹನವನ್ನು ತೆಗೆದುಕೊಂಡು ಶಿವನಿಗೆ ಭೇಟಿ ಆಗಲಿಕ್ಕೆ ಹಿಮಾಲಯಕ್ಕೆ ಹೋದ. ಆ ಗರುಡ ಅಲ್ಲೇ ಬಾಗಲದಲ್ಲಿ, ದ್ವಾರ ಬಾಗಲದಲ್ಲಿ ನಿಂತ. ಶಿವ ಒಳಗಡೆ ಶಿವನಿಗೆ ಭೇಟಿ ಆಗಲಿಕ್ಕೆ ಹೋದ. ಅದೇ ಸಮಯಕ್ಕೆ ಯಮರಾಜ ಬಂದ. ಯಮರಾಜ ಇನ್ನು ದ್ವಾರ ಬಾಗಲದಿಂದ ಒಳಗೆ ಶಿವನಿಗೆ ಭೇಟಿ ಆಗ್ಲಿಕ್ಕೆ ಹೋಗಬೇಕು. ಈತ ಗರುಡ ಅಲ್ಲೇ ನಿಂತುಕೊಂಡಿದ್ದ. ಅವಾಗ ಅಲ್ಲೇ ಒಂದು ಸಮೀಪದಲ್ಲಿ ಒಂದು ಸಣ್ಣದೊಂದು ಗುಬ್ಬಿ ಕುಳಿತಿತ್ತು. ಅದು ಬಹಳ ಸುಂದರ ಇತ್ತು. ಆ ಯಮ ಇದ್ದಲ್ಲ, ಯಮನ ದೃಷ್ಟಿ ಆ ಗುಬ್ಬಿ ಕಡೆ ಹೋಯ್ತು. ಆತ ನೋಡ್ಲಕ್ಕೆ ಶುರು ಮಾಡಿದ. ಅವಾಗ ಈ ದೃಶ್ಯವನ್ನ ಈ ಗರುಡ ಇದ್ದಲ್ಲ ನೋಡಿದ. ಯಮ ಪಕ್ಷಿಯನ್ನು ನೋಡ್ತಾ ಇದಾನ, ಬಹುಶಃ ಇದು ನಿನ್ನ ಸಾಯಿ ಹೊಡಿತಾನಿವ, ಇದ್ರ ಪ್ರಾಣವನ್ನು ತೆಗೆದುಕೊಂಡು ಹೋಗ್ತಾನಂತ ತಿಳಿದು ಆ ಗರುಡ ಏನು ಮಾಡಿತಂತ, ಆ ಗರುಡ ತನ್ನ ದೊಡ್ಡದಾದಂಥ ರೆಕ್ಕೆಗಳಲ್ಲಿ ಆ ಪಕ್ಷಿಯನ್ನು ಹಿಡಿದುಕೊಂಡು ಒಂದು ಸಾವಿರ ಕಿಲೋಮೀಟರ್ ದೂರದಲ್ಲಿ ಒಂದು ದಟ್ಟಾದಂಥ ಅರಣ್ಯದಲ್ಲಿ ಹೋಗಿ ಬಿಟ್ಟು ಬಂತಂತ. ಬಂದು ಅಲ್ಲೇ ಯಮ ನಿಂತಿದ್ದ. ಯಮನಿಗೆ ಅದು ಗರುಡ ಪಕ್ಷಿ ಕೇಳ್ತು, ಬಹುಶಃ ನೀವು ಆ ಪಕ್ಷಿ ನೋಡಾಕತ್ತಿದ್ರಿ, ಅದನ್ನ ಬಹುಶಃ ನೀವು ಅದರ ಪ್ರಾಣವನ್ನ ಹರಣ ಮಾಡುವವರಿದ್ರಿ ಅನಿಸ್ತದ, ಅದಕ್ಕೆ ನಾನು ಆ ಪಕ್ಷಿಯನ್ನು ತೆಗೆದುಕೊಂಡು ಸಾವಿರ ಕಿಲೋಮೀಟರ್ ದೂರದಲ್ಲಿ ಬಿಟ್ಟು ಬಂದನಿ, ಇನ್ನು ಹೆಂಗೆ ನೀವು ಪ್ರಾಣ ತೆಗಿತೀರಿ ಅಂತಂದಂತ. ಅವಾಗ ಯಮ ಹೇಳಿದಂತ, ನಾ ಏನು ಯೋಚನೆ ಮಾಡಾಕತ್ತಿದ್ದೆ ಅಂದ್ರ, ಅದು ಈ ಪಕ್ಷಿ ಇತ್ತಲ್ಲ, ಈ ಪಕ್ಷಿಯ ಪ್ರಾಣ ಒಂದು ಸರ್ಪದ ಬಾಯಿ ಒಳಗ ಹೋಗುವುದದ, ಒಂದು ಹಾವಿನಿಂದ ಈ ಪಕ್ಷಿ ಸಾಯುವುದದ, ಅದು ಎಲ್ಲಿ ಅಂದ್ರ ಸಾವಿರ ಕಿಲೋಮೀಟರ್ ದೂರದಲ್ಲಿ ಸಾಯುವುದಿತ್ತು. ನಾ ಯೋಚನೆ ಮಾಡ್ತಿದ್ದೆ, ಇಷ್ಟು ಸಣ್ಣ ಪಕ್ಷಿ ಇನ್ನು ಸಾವಿರ ಕಿಲೋಮೀಟರ್ ಹೆಂಗ ಹೋಗ್ತದಂತ ಯೋಚನೆ ಮಾಡಾಕತ್ತಿದ್ದೆ, ನೀ ಅದನ್ನು ಓದ್ ಬಿಟ್ಟು ಬಂದು ಈಗ ಅದು ಸಾವಿನ ಬಾಯಾಗ ಹೋಗಿ ಸತ್ತಿತು ಅಂತ ಹೇಳಿದ. ಆ ಕಾಲವನ್ನ ಯಾರೂ ತಡಿಲಿಕ್ಕಾಗೋದಿಲ್ಲ. ನಮ್ಮನ್ನು ಕೂಡಿಸಿದ್ದನೇ ಆ ಕಾಲ ಅದ, ನಮ್ಮನ್ನ ಅಗಲಿಸುವುದೂ ಆ ಕಾಲನೇ ಅದ. ಆದ್ದರಿಂದ ನಾವು ಕೂಡಿದಾಗ ನಮ್ಮ ಕಾಲವನ್ನು ಸರಿಯಾಗಿ ನಾವು ಅನುಭವಿಸಿ ಸಂತೋಷ ಪಡು. ಮತ್ತೆ ತಾವೆಲ್ಲರೂ ನಾಳೆ ಬನ್ನಿ. ನಮಸ್ಕಾರ.